ಥಿಯೇಟ್ರಲ್ಲಿ ನೋಡಿ.
ಇದು ಒಂದು ಕಪಲ್ ಪ್ರೀತಿ ಅಲ್ಲದೆ ತಂದೆ ತಾಯಿ ಪ್ರೀತಿ ಏನು ಅಂತ ತೋರಿಸ್ಕೊಟ್ಟಿದೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ಹಾರೈಸಿ ಅಷ್ಟೇ.
ಎಲ್ಲ ಭಾವನೆಗಳನ್ನು ಅದ್ಭುತವಾಗಿ ರುಚಿಯಾಗಿ ಕೊಟ್ಟಿದ್ದಾರೆ. ಲೈಕ್ ನೆವರ್ ಎಲ್ಲೂ ಲ್ಯಾಗ್ ಅನ್ನೋದೊಂದು ಏನೂ ನೋಡಿಲ್ಲ. ತುಂಬ ಕ್ಯೂರಿಯಾಸಿಟಿಯಿಂದ ನೋಡ್ತಿದ್ವಿ. ಲಾಸ್ಟ್ ಹದಿನೈದು ನಿಮಿಷ ಅಂತೂ ಲೈಕ್ ತುಂಬ ಎಮೋಷ್ನಲ್ ಆಗಿತ್ತು. ಎದೆನೇ ಭಾರ ಮಾಡ್ತು. ಸೊ ಲೈಕ್ ಪ್ಲೀಸ್ ಅದೊಂದು ಫೀಲಿಂಗ್ನ ಥಿಯೇಟ್ರಲ್ಲೇ ಎಕ್ಸ್ಪೀರಿಯನ್ಸ್ ಮಾಡಿ ಬಂದು ಪ್ಲೀಸ್ ನೆವರ್ ಮಿಸ್. ತುಂಬ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿದೆ. ಸ್ಟೋರಿ ತುಂಬಾ ಇಷ್ಟ ಆಯ್ತು ನಮಗೆ.
Family story.
Family story ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ, ಸೂಪರ್ ಆಗಿದೆ ಮೂವಿ.
ಸೂಪರ್ ಆಗಿದೆ.
ಎಲ್ಲ ಕ್ಯಾರೆಕ್ಟರ್ ಚೆನ್ನಾಗಿದೆ. ಇದು ಚೆನ್ನಾಗಿ ಓಡುತ್ತೆ. ಆ, ಕನ್ನಡ ಇಂಡಸ್ಟ್ರಿಯಲ್ಲಿ ಇದು ಕಚ್ಕೊಳ್ಳುತ್ತೆ, ಅದ್ರಲ್ಲೇನು ಡೌಟ್ ಇಲ್ಲ. All the best.
Best of luck.
ಬಹಳ ಉತ್ತಮವಾದ ಪಿಕ್ಚರ್ ಇದು. ಆ, ಕನ್ನಡದಲ್ಲಿ ಈ ಥರದ ಪಿಕ್ಚರ್ಗಳು ಬರೋದು ಬಹಳ ಅಪರೂಪ. ಅದರಲ್ಲೂ ಈ ಪಿಕ್ಚರ್ ಬಹಳ ಉತ್ತಮವಾಗಿತ್ತು. ನಿರ್ದೇಶನ ಆಗಲಿ, ಚಿತ್ರಕಥೆ is the leading thing. ಅದರಲ್ಲಿ ಮತ್ತು ಕೆಲವು ಡೈಲಾಗ್ಸ್ ಎಲ್ಲ, ಆ ನಾಯಕನ ಆ, ಸ್ನೇಹಿತ ಇರ್ತಾನೆ, ಆ ಡೈಲಾಗ್ ಆ್ಯಂಡ್ ಡೈಲಾಗ್ ಡೆಲಿವರಿ ಇದೆಲ್ಲ ಬಹಳ ಉತ್ತಮ ಉತ್ತಮವಾಗಿತ್ತು, ತುಂಬ ಚೆನ್ನಾಗಿತ್ತು. ಕೊನೆಯ ಒಂದು ಹತ್ತು ಹದಿನೈದು ನಿಮಿಷಗಳ ಕಾಲ ಇದೆಯಲ್ಲ, ಹೃದಯ ತುಂಬಿ ಬಂತು. ಇದು ಏನಂದರೆ ಒಂದು ಸಹಜವಾದ ಉತ್ತಮವಾದ ಆಮ್, ಪ್ರೀತಿಯನ್ನು, ಸಹಜವಾದ ಪ್ರೀತಿಯನ್ನು ವಿಜೃಂಭಿಸುವಂಥ ಒಂದು ಕತೆ ಇದಾಗಿದೆ. ಬಹಳ ಚೆನ್ನಾಗಿದೆ, ಉತ್ತಮವಾದ ಪಿಕ್ಚರು. ಇದಕ್ಕೆ ಶುಭವಾಗಲಿ, ಎಲ್ರಿಗೂ ಆ, ಶುಭವಾಗಲಿ ಅಂತ ಹಾರೈಸ್ತೇನೆ. ಕನ್ನಡ ಉಳಿಬೇಕು.
ನಟನೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಮೂವಿ, ಎಲ್ಲರೂ ಬಂದು ನೋಡಿ.
Super movie sir, family entertainment.
ಭಾವ ತೀರ ಯಾನ, ಭಾರತೀರ ಯಾನ ಸರ್. ಆ್ಯಕ್ಚುಲಿ ಮಯೂರು ಮತ್ತು ನಮ್ಮ ತೇಜು ಫಸ್ಟ್ ಟೈಮ್ ಒಂದು ಡೈರೆಕ್ಷನ್ ಮಾಡಿದ್ದಾರೆ. ಬಹಳ ಅದ್ಭುತವಾದಂಥ, ಮನಸ್ಸಿಗೆ ಮುಟ್ಟುವಂಥ, ತಾಕುವಂಥ ಸಿನಿಮಾ. ಎಲ್ಲರೂ ಹೇಳ್ತಾರೆ ಥಿಯೇಟರ್ ಜನ ಬರಲ್ಲ ಅಂತ. ಮೌತ್ ಟು ಮೌತ್ ಟಾಕ್ ಆಗಿದೆ. ಬಹಳ ಅದ್ಭುತವಾದಂಥ ಚಿತ್ರ. ಆಮೇಲೆ ಆ, ಆಡಂಬರ ಇಲ್ಲ, ಆ, ಮುದ್ದಾಗಿ ಎರಡು ಪ್ರೀತಿ ಕಥೆಗಳನ್ನು, ಒಂದು ಸೀನಿಯಾರಿಟಿ ಜೂನಿಯಾರಿಟಿ ಅಂತ ಎರಡೂ ಆ ಶೇಡ್ಗಳನ್ನ ಬಹಳ ಮುದ್ದಾಗಿ ಎತ್ಕೊಂಡ್ಬಂದಿದ್ದಾರೆ. ಆ, ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ತಮ್ಮಲ್ಲಿ, ಥಿಯೇಟ್ರಿಗೆ ಬಂದು ನೋಡಿದ್ರೆ ನಾವು ಏನು ಕೆಲಸ ಮಾಡಿದ್ರೆ ಅಂತ ಗೊತ್ತಾಗುತ್ತೆ. ಆ ಕೆಲಸಕ್ಕೊಂದು ಬೆಲೆ ಸಿಗಬೇಕು ಅನ್ನೋದು ನಾಲ್ಕು ಜನಕ್ಕೆ ನೀವು ಹೇಳಿಲ್ಲ. ದಯವಿಟ್ಟು ಇಂಥ ಒಳ್ಳೆ ಅದ್ಭುತವಾದ ಕಂಟೆಂಟ್ ಸಿನಿಮಾನ ನೆಲೆಸ್ಕೊಳ್ಳೋದು ನಿಮ್ಮ ಕರ್ತವ್ಯ. ನಾವು ನೋಡಿದ್ದೀವಿ, ಪ್ರೌಡ್ ಫೀಲ್ ಇದೆ. ದಯವಿಟ್ಟು ತಾವು ನೋಡಿ, ಥಿಯೇಟ್ರಿಗೆ ಬನ್ನಿ, ಒಳ್ಳೆ ರಿವ್ಯೂಸ್ನ. Thank you so much.
Movie ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಮೂವಿ ನೋಡಿ, ನೀವು ನೋಡಿ. ಆ್ಯಂಡ್ ಈಗಿನ ಕಾಲದ ಯೂತ್ಸಿಗೆ ಮನ್ಸು ಭಾರ ಆಗುವಂಥ ಮೂವಿ. ದಯವಿಟ್ಟು ಎಲ್ಲ thank you.
Film ತುಂಬ ಚೆನ್ನಾಗಿದೆ. ಎಲ್ಲರೂ ಥಿಯೇಟರ್ಗೆ ಬಂದು ವಿಸಿಟ್ ಮಾಡಿ ಫಿಲಮ್ನ ಒಂದ್ಸರಿ ನೋಡಿ ಅಂತ ಹೇಳಿ.
ಸಿನಿಮಾ ತುಂಬ ಚೆನ್ನಾಗಿತ್ತು. ಎಲ್ಲರೂ ನೋಡೋ ಥರ ಸಿನಿಮಾ ಇದೆ. ತುಂಬ ಅರ್ಥಗರ್ಭಿತವಾಗಿತ್ತು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ. ತುಂಬ ಸಂತೋಷ ಆಯಿತು. ಫೋಟೋಗ್ರಫಿ ಅಷ್ಟೇ ಭಾಳ ಚೆನ್ನಾಗಿ ಬಂದಿತ್ತು. ತುಂಬಾ ಖುಷಿ ಆಯಿತು. ಎಲ್ಲರೂ ನೋಡುವ ಪಿಕ್ಚರ್ ಇದು. Thank you sir.
ಭಾವ ತೀರ ಯಾನ ತುಂಬ ಒಳ್ಳೆ ಮೂವಿ, ತುಂಬ ಸ್ಪಷ್ಟವಾದ ಸಂಭಾಷಣೆ, ತುಂಬ ಚೆನ್ನಾಗಿದೆ. ಇದುವರೆಗೂ ನೋಡುವಂತಹ ನೋಡಿರುವಂತಹ ಕನ್ನಡ ಚಲನಚಿತ್ರದಲ್ಲಿ ಪ್ರೀತಿ ಒಂದು ಕಥೆನ ಪ್ರೀತಿ ಬಗ್ಗೆ ಬರೆದಿದ್ದಾರೆ. ಆದರೆ ಈ ಭಾವ ತೀರ ಯಾನ ಚಲನಚಿತ್ರದಲ್ಲಿ ಪ್ರೀತಿನೇ ಮಾತಾಡಿದೆ, ಪ್ರೀತಿಯಿಂದ ಕತೆ ಅಂತ ಬರ್ದಿದ್ದಾರೆ. ಬಟ್ ಈ ಭಾವ ತೀರ ಯಾನ ಚಿತ್ರದಲ್ಲಿ ಪ್ರೀತಿನೇ ಮಾತಾಡಿದೆ. ಸಂಭಾಷಣೆ ತುಂಬ ಸ್ಪಷ್ಟವಾಗಿದೆ. ನನ್ನ ನನ್ನ ಜೊತೆ ಬಂದಂತಹ ಎಲ್ಲ ನನ್ನ ಸ್ನೇಹ ಬಂಧು ಬಾಂಧವರಿಗೆಲ್ಲರಿಗೂ ನನ್ನ ವಂದನೆಗಳು. ಹಿಂದೆ ಅಲ್ಲ, ನಾಳೆ ನೋಡುವಂತಹ ಚಿತ್ರಗಳ, ನಾಳೆ ಇದೇ ಚಲನಚಿತ್ರನ ವೀಕ್ಷಿಸಿ ನೋಡಿ ಬನ್ನಿ. ಇಲ್ಲಿ ಅಲ್ಲೇ ಮನೇಲೇ ಕುತ್ಕೊಂಡು ಹಾಗೆ ಹೀಗೆ ಅಂತ ಏನೂ ಜಡ್ಜ್ ಮಾಡೋದು ಬೇಡ. ಥಿಯೇಟ್ರಿಗೆ ಬಂದು ನೋಡಿ, ನಿಮ್ಮ ಅನಿಸಿಕೆಗಳನ್ನು ಹೇಳಿ. ತುಂಬ ಚೆನ್ನಾಗಿದೆ.
ಬಂದು ನೋಡಿದ್ವಿ. ನಮ್ಮ ಫ್ರೆಂಡ್ ಹೇಳಿದ್ರು ತುಂಬಾ ಚೆನ್ನಾಗಿದೆ ಅಂತ. ಸೊ ಮೂವಿ ತುಂಬಾ ಏನ ಏನಾದ್ರೂ ಕ್ಯಾಪ್ಷನ್ ಇದೆಯೋ ಆ ತರನೇ.